ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುತ್ತಾ ನೋಡಿ, ಈ October ತಿಂಗಳಲ್ಲಿ 18ನೇ ತಾರೀಕು ಗುರುವಿನ ಬದಲಾವಣೆ ಆಗತ್ತೆ. ಗುರುವಿನ ಬದಲಾವಣೆಗಳಿಂದ ಖುಷಿ ಪಡುವಂತಹ ಒಂದು ಗ್ರಹ ಯಾರು ಅಂತ ಅಂದರೆ ಅದು Mithuna ರಾಶಿಯವರು. Mithuna ರಾಶಿಯವರಿಗೆ ಜನ್ಮದಲ್ಲಿ ಗುರು ಇದ್ದು ಯಾವಾಗಲೂ ಸಹ ಸುಮಾರು 4 ತಿಂಗಳು 5 ತಿಂಗಳುಗಳ ಕಾಲದಿಂದಲೂ ಸಹ ಬಹಳ ಕಸಿಬಿಸಿಯನ್ನು, ಬಹಳ ಆತಂಕವನ್ನು, ಕಿರಿಕಿರಿ ಮಾಡ್ತಿದ್ದಂತಹ ಈ ಗ್ರಹ ಈಗ ಸ್ಥಾನ ಬದಲಾವಣೆಗಳನ್ನು ಕಂಡಿದೆ. ಯಾವ ವ್ಯವಹಾರಗಳಿಗೋದ್ರೂ ಸಹ ಅನುಕೂಲವಾಗ್ತಿರಲಿಲ್ಲ, ಯಾವ ವ್ಯವಹಾರಗಳೋಗೋದ್ರೂ ಸಮಸ್ಯೆಗಳು, ಯಾವ ವ್ಯವಹಾರ ಕೈ ಇಕ್ಕಿದ್ರೂ ಸಹ ಒಂದಲ್ಲ ಒಂದು ಗೊಂದಲಗಳು, ಏನು ಮಾಡೋಕ್ಕೋದ್ರೂ ಒಂದು ಅವಘಡಗಳಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಿತ್ತೇ ಹೊರತು Mithuna ರಾಶಿಯವರಿಗೆ ಲಾಭವನ್ನು ತಂದುಕೊಡುವಂಥ ವಾತಾವರಣದಲ್ಲಿ ಖಂಡಿತವಾಗಿರಲಿಲ್ಲ. ಅದು ಏನನ್ನು ಮಾಡೋಕ್ಕೋದ್ರೂ ಸಹ ಟೆನ್ಷನ್ನು, ಕೋಪ ಮತ್ತು ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ಅಡೆತಡೆಗಳನ್ನೇ ತಂದು ಕೊಡ್ತಿತ್ತು. ಈಗ ಆ ಸ್ಥಾನ ಬದಲಾವಣೆಯಿಂದ ಗುರುವಿನ 18ನೇ ತಾರೀಕಿನಲ್ಲಿ ಗುರುವರು ಬದಲಾವಣೆ ಆಗ್ತಾ ಇರೋದ್ರಿಂದ ಈ ರಾಶಿಯವರಿಗೆ ಒಂದು ರೀತಿಯಾದಂಥ ಗುರುವಿನ ಯೋಗ ಫಲ ಸೃಷ್ಟಿಯಾಗುತ್ತೆ. ಎರಡನೇ ಮನೆಗೆ ಗುರು ಬರ್ತಾರೆ, ಆಗ ಗುರುವಿನ ಯೋಗ ಫಲ ಶುರು ಆಗುತ್ತೆ. ನಿಮಗೆ ಗುರು ಎಲ್ಲಿ ತೊಂದರೆಗಳನ್ನು ಕೊಟ್ಟರು ಅಷ್ಟು ನಷ್ಟಗಳನ್ನು ಸರಿತೂಗುವಂತಹ ವಾತಾವರಣವನ್ನು ಸೃಷ್ಟಿಯನ್ನು ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ Mithuna ರಾಶಿಯವರಿಗೆ ಉತ್ತಮವಾದಂಥ ಯೋಗ ಫಲ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಸಫಲತೆಯನ್ನು ಕಾಣುವಂಥದ್ದು, ವ್ಯವಹಾರಗಳೆಲ್ಲವೂ ಕೈಗೂಡುವಂಥದ್ದು, ನೀವು ಅಲ್ಪ ಪ್ರಯತ್ನದಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ಗಳಿಸುವಂಥದ್ದು, ಕೋರ್ಟು ಕಚೇರಿಗಳಿದ್ರೆ ಜಯದ ವಾತಾವರಣಗಳಾಗುವಂಥದ್ದು, ರೈತಾಪಿ ವರ್ಗದವರಿಗೆ ಉತ್ತಮವಾದಂಥ ಬೆಳೆಯನ್ನು ಬೆಳೆಯುವಂಥ ಸುಯೋಗಗಳು ಈ Mithuna ರಾಶಿಯವರಿಗೆ ಕೂಡಿ ಬರುತ್ತೆ. ಅದು ಬುಧನ ಗುರುವಿನ ಯೋಗ ಫಲದಿಂದ ಕೂಡಿ ಬರುತ್ತೆ. ಆದ್ದರಿಂದ ಈ ಗುರುವಿನ ಯೋಗ ಫಲ ನಿಮಗೆ ಆದಷ್ಟು ಸಹ Rayaru ಪ್ರಾರ್ಥನೆಗಳನ್ನು ಮಾಡುವಂಥದ್ದು, ಗುರುರಾಯರ ಪ್ರಾರ್ಥನೆಗಳನ್ನು ಮಾಡುವಂಥದ್ದು, Rayaru ಮಠಕ್ಕೆ ಹೋಗುವಂಥದ್ದು, Mantralaya ಕ್ಕೆ ಹೋಗಿ ಒಂದು ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವಂಥದ್ದು ಇದನ್ನು ಮಾಡಿ. ಈ ರಾಶ್ಯಾಧಿಪತಿ Mithuna ರಾಶ್ಯಾಧಿಪತಿ ಬಂದು ಬುಧಗ್ರಹಗಳಾಗ್ತಾನೆ. ಬುಧಗ್ರಹಾಧಿಪತಿ ಅಂತ ಅಂದಾಗ ನಾವು ಮಾಡಬೇಕಾಗಿರುವಂಥದ್ದು ವಿಷ್ಣುವಿನ ಆರಾಧನೆ. ಸಾಧ್ಯವಾದರೆ October, ನವೆಂಬರ್, ಡಿಸೆಂಬರ್ ಇನ್ನೂ ಟೈಮ್ ಇದೆ. ಈ ಸಂದರ್ಭಗಳಲ್ಲಿ ನೀವು ಯಾವುದೋ ಸತ್ಯನಾರಾಯಣ ಪೂಜೆ ಮನೆಯಲ್ಲಿ ಮಾತ್ರ ಸಾಧ್ಯವಾದರೆ ಮಾಡಿ. ಅದಾಗಲಿಲ್ಲ ಅಂತಂದರೆ ಎಲ್ಲಾದರೂ ಹುಣ್ಣಿಮೆ ದಿನಗಳಲ್ಲಿ ಸತ್ಯನಾರಾಯಣ ಪೂಜೆಗಳನ್ನು ಮಾಡ್ತಿರ್ತಾರೆ ದೇವಾಲಯಗಳಲ್ಲಿ ಒಂದು ಭೇಟಿಯನ್ನು ಕೊಟ್ಟು ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆಗಳನ್ನು ಮಾಡಿಸ್ಕೊಳ್ಳಿ. ಇನ್ನೂ ದೊಡ್ಡ ಮಟ್ಟದ ಲಾಭವನ್ನು ನೋಡ್ತೀರಿ. ಉತ್ತಮವಾದಂಥ ದಿನಗಳು ಆರಂಭವಾಗಿದೆ October 18ನೇ ತಾರೀಕಿನಿಂದ ಈ Mithuna ರಾಶಿವರೆಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.